ಯಾರು ಮಾಡ್ತೀರಿ ಲೆಕ್ಕ? ಆಗ ಅವನಲ್ಲ, ಅವರಿಬ್ಬರಿಗೆ ಕೊಡಿರಿ. ಹಾಂ, ಅವನಿಗೆ ಮಾಡುವ ಲೆಕ್ಕ ನೋಡೋಣ. ಎಷ್ಟೋ ತನಕ ಕತೆ ಹೇಳ್ತಾ ಇದ್ದೇನೆ, ಮಾತಾಡ್ತಾ ಇದ್ದೀರಾ. 36, 54, 5, 30. ಬರೋ ಮಾತಾಡ್ತಿದ್ದಲ್ಲ, ಮಾಡಿ ಬರೋ ನೋಡೋಣ. ಆ ಥರ ಅಲ್ಲ, ಅದೊಂದೇ ಲೆಕ್ಕ ಅಲ್ಲ ನೋಡಿ, ಹಿಂಗೆ ಕೊಡ್ತಾರೆ. ಅವಾಗೇನು ಮಾಡ್ತೀಯ? ತಲೆ ಚಚ್ಕೊಂತೇನ? ಕಲೀರೋ ಅಂದ್ರೆ ಅಲ್ಲಿ ಮಾತಾಡ್ತಾರೆ. ಇದನ್ನ ಹೆಂಗೆ ಮಾಡೋದು? ಇದಷ್ಟೇ ಅಲ್ಲ, ಇನ್ನೂ ಬರ್ತವೆ ವಿಚಿತ್ರ ವಿಚಿತ್ರ ಪ್ರಶ್ನೆಗಳು. ಇವರಿಗೆಲ್ಲ 2-2 ಲಕ್ಷ 3 ಲಕ್ಷ ಸಂಬಳ ತಿಂಗಳಿಗೆ. ನೀವು ಆ ಲೆವೆಲಲ್ಲಿ ಓದ್ತಾ ಇದ್ದೀರಾ, ಗೊತ್ತಾಯ್ತಾ? ಅವಾಗ ಎಂತ ಕ್ವಶನ್ ಕೊಡಬೇಕು? ಇದಕ್ಕಿನ್ನ ಕಷ್ಟಕರವಾದ ಕ್ವಶನ್ ಕೊಡಬೇಕು. ಎಲ್ಲ ಓಡಿಸ್ಬೇಕಲ್ಲ. ಉತ್ತರ ಇಲ್ಲ ನೋಡೋಣ ಹೆಂಗ್ ಮಾಡೋದು, ಆಮೇಲೆ ಯೋಚನೆ ಮಾಡೋಣ. ಗೊತ್ತಾಯ್ತಾ? ಇದು ಪ್ರಶ್ನೆ ಪೇಜ್ ಹೇಳಿಲ್ಲ.
18, 18 ಸರ್.
63 63 ಪ್ರಶ್ನೆ 4 18.
ಹಾಂ.
ಹಾಂ,
90,
9 ಸರ್.
90.
210, 324.
24.
210 324.
ಹಾಂ ಸರ್.
ಮಾಡ್ರಿ ಬೇಗ, ಹೆಂಗ್ ಮಾಡ್ತೀರಾ? ಯಾರು ಮಾಡ್ತೀರಾ? ಏನೋ ಅರ್ಥ ಆಗ್ತಾ ಇದೆ? ಏನಾದ್ರು ಅರ್ಥ ಆಗಲ್ಲ. ಅದನ್ನೇ ಹೇಳೋದು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ. ಕಾಂಪಿಟೇಟಿವ್ ಎಕ್ಸಾಮ್ ಯಾಕೆ ಹೇಳ್ತಾರೆ ಅಂದ್ರೆ ಅದಕ್ಕೋಸ್ಕರನೇ ಈ KAS, IAS, IPS ಮಾಡೋರು 4 ವರ್ಷ, 5 ವರ್ಷ, 8 ವರ್ಷ ಹಂಗೆಲ್ಲ ಓದ್ತಾರೆ. ಆಮೇಲೆ ಇದರಲ್ಲಿ ಕ್ಯಾಟಗರಿ ಬೇರೆ ಇದೆ. SC STಗಾದ್ರೆ ಎಷ್ಟು ವರ್ಷ, ಜನರಲ್ಲಿಗಾದ್ರೆ 32, 33 ಮುಗೀತದೆ. ಆಮೇಲೆ ನೀವು ಕಾಂಪಿಟೇಟಿವ್ ಇನ್ನೂ ಯೂಸ್ ಇಲ್ಲ. ಆಮೇಲೆ ನೀವು ಕೆಲ್ಸಕ್ಕೆ ಹೋದ್ರೂ ಯಾರು ತಗೊಳಲ್ಲ. ಯಾಕಂದ್ರೆ ಇಲ್ಲ 5 ವರ್ಷ ವೇಸ್ಟ್ ಮಾಡಿರ್ತೀರಲ್ಲ. 5 ವರ್ಷ ಯಾಕೆ ಓದಿಲ್ಲ ಅಂದ್ರೆ ಹಿಂಗೆ ಮಾಡ್ತಾ ಇದ್ದೆ ಅಂದ್ರೆ ನಿನಗೆ ಕೆಲಸ ಕೊಡಲ್ಲ. ಇಲ್ಲಿ ಟೈಮ್ ಹೋಯ್ತು, ಇಲ್ಲೂ ಕೆಲ್ಸಕ್ಕೆ ಸೇರ್ಲಿಲ್ಲ, ಅಲ್ಲೂ ಏನೂ ಮಾಡೋಕ್ಕಾಗಲಿಲ್ಲ. ಅವಾಗೇನಾಗುತ್ತೆ? ಅವಾಗಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಚಿಂತೆ. ಅವಾಗ ಮಾಡೋದಲ್ಲ, ಈಗ ಮಾಡಬೇಕು. ಅದಕ್ಕೋಸ್ಕರನೇ ಇಷ್ಟು ಜನ ಕೋಚಿಂಗು ಹೋಗ್ತಾರೆ. ಎಷ್ಟು ಗೊತ್ತಾ ಕೋಚಿಂಗು? ಲಕ್ಷ ಲಕ್ಷ ಕೊಡ್ಬೇಕು ಇದಕ್ಕೆಲ್ಲ ಕೋಚಿಂಗಿಗೆ.
ಫ್ರೀಯಾಗಿ ಪಾಠ ಮಾಡ್ತೀನಿ, ಕೇಳಿಸ್ಕೊಟ್ರು ನೆಟ್ಟಿಗೆ ಅರ್ಥ ಮಾಡ್ಕೊಂಡ್ರು ಅಂದ್ರೆ ಮಾತಾಡ್ತೀನಿ. ಎಷ್ಟಿದೆ ಇಲ್ಲಿ?
13,
13, 15.
ಇದೆಷ್ಟಿದೆ? 13 ಪ್ಲಸ್ 15 ಎಷ್ಟಾಯ್ತು?
18,
18. ಎಲ್ಲ ಎಲ್ಲಿದೆ ನಿಮ್ಗೆ? 5 3 ಎಷ್ಟು? ನಿಮ್ಮ ಪ್ರಾಬ್ಲಮ್ ಇದು. ಡೈರೆಕ್ಟ್ ಜಂಪ್ ಆಗ್ತೀರಾ, ನಿಮಗೆ ತಾಳ್ಮೆ ಇಲ್ಲ. ಜಂಪ್ ಆದ್ರೆ ಪ್ರಾಬ್ಲಮ್ ಆಗುತ್ತೆ. ಮಾಡ್ಕೊ, ಏನು ಅರ್ಜೆಂಟ್ ಇದೆ? 5 3 8 1 1 2 28 84 ಇದೆ. ಹೆಂಗ್ ಮಾಡೋದು ಹೇಳ್ತಾನೆ? 2 ಕೂಡಿದ್ರೆ ಇದು ಬರಬೇಕು, ದೊಡ್ಡ ಸಂಖ್ಯೆ ಇದೆ. ನಾನು 2 ಕೂಡ್ಬೋದಾಯ್ತು, ಇದೆರಡು ಕುಡಿತಾ ಇದೆ. ಅಂದ್ರೆ ಇದನ್ನ 2 ಕೂಡ್ಬಿಟ್ರೆ 100 ಚೇಂಜ್ ಆಗ್ಬಿಡುತ್ತೆ, ಯಾವ್ದಿಲ್ಲ ಇಲ್ಲಿ 100. ಆಯ್ತಾ? ಗೊತ್ತಾಗ್ತಾ ಇದೆ ತಾನೆ? ಈಗ 2 ಸಣ್ಣ ಸಂಖ್ಯೆ ಇದೆ, ಎರಡನ್ನ ಕೂಡಿದ್ರೆ ಬರ್ಬೋದು ಅಂತ ಅನ್ಕೊಂಡೆ ನಾನು. ಗುಣಿಸಿದ್ರೆ ಎಷ್ಟಾಗುತ್ತೆ? ಕೂಡಿದ್ವಿ ಆಗ್ಲಿಲ್ಲ. ಗುಣಿಸಿದ್ರೆ ಎಷ್ಟಾಗುತ್ತೆ? 3 5
15,
15, 1 5 1 1
5, 6,
1 3 3 1 1
3,
ಸರ್
1 1900 195.
ಸರ್ 28ನ ಮೂರು ಸಲ ಗುಣಿಸಿದ್ರೆ 80.
ಮೇಡಮ್ 4 ಸರಿ ಗುಣಿಸಿದ್ರೆ ಬರಲ್ಲ.
ಸರ್, ಅಲ್ಲಿ ಮೂರು ಸಲ ಅದೇ ಅಲ್ಲಿ ಮೂರು ಸರ್ಕಲ್ಸ್ ಅಲ್ಲಿ ನಂಬರ್ ಇದೆ ಅಲ್ಲ ಸರ್, ಅದಕ್ಕೆ
ಹಾಂ, ಹೆಂಗೆ ಇಲ್ಲಿ 4 ಹಾಕಿದ್ರೆ 4 ಅಂತ ಗುಣಿಸ್ಬೇಕಾ? ಹಂಗಲ್ಲ ಲಾಜಿಕ್. ನೀನು ಎರಡು ಥರ ಯೋಚನೆ ಮಾಡ್ಬೇಕು. ಎಲ್ಲ ಪ್ರಶ್ನೆ ಹೆಂಗೆ ಇರುತ್ತೆ ಅಂತ ಹೇಳಕ್ ಬರಲ್ಲ. ಡಿವೈಡೆಡ್ ಬೈ ಮೈನಸ್ ಅಂತೂ ಮಾಡಕ್ ಬರಲ್ಲ. ಇಲ್ಲಿ ಎರಡು ಮಾಡ್ಬೋದು, ಒಂದು ಅಡಿಷನ್ ಮಾಡ್ಬೋದು, ಒಂದು ಗುಣಾಕಾರ ಮಾಡ್ಬೋದು. ಕರೆಕ್ಟಾ? ಈ ಎರಡೂ ಆಗ್ತಾ ಇಲ್ಲ. ಆವಾಗ ನಾವು ಇಲ್ಲಿ ಹೋಗ್ಬೋದು ಡೈರೆಕ್ಟಾಗಿ. ಅವ್ನು ಹೇಳ್ದಂಗೆ ಇಂಟು 2 ಮಾಡಿದ್ರೆ ಎಷ್ಟು ಬರುತ್ತೆ
3,
ಗೊತ್ತಿಲ್ಲಲ್ಲ. 3 ಆಗುತ್ತಾ 4 ಆಗುತ್ತಾ ಗೊತ್ತಿಲ್ಲ ನಮಗೆ. ನಾನು ಡೈರೆಕ್ಟಾಗಿ ಜಂಪ್ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇದೆಯಾ? ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಲ್ಲಿ ಹೋದಾಗ 3 4 ಅಂತ ಮಾಡಿ. ಇಲ್ಲಿ ತಿಳ್ಕೊಳ್ಳಿ ಫಸ್ಟು. 2 8 ಎಷ್ಟು?
16, 1, 5.
ದಸ್ಕ ಎಷ್ಟು? 2 2 4 1 5. ಕರೆಕ್ಟಾ? 84 ಬರಲಿಲ್ಲ. ಈ ಮೆಥಡ್ ಆಯಿತು, ಈ ಮೆಥಡ್ ಆಯಿತು. ಈಗ ಇದನ್ನ 3 ಮಾಡೋಣ. 3 ಮಾಡಿದ್ರೆ 3 8 24, 2 3 2 6 2 8. ಒಂದು ಕಂಡಿಡ್ಕೊಂಡ್ರೆ ಸಾಕು, ನಾವು ನೆಕ್ಸ್ಟ್ ಎಲ್ಲ ಇದರಿಂದ ಮಾಡ್ಬೋದು. ಕಾಂಪಿಟೇಟಿವ್ ಇರೋದು ಹಂಗೆ ಟ್ರಿಕ್ಸ್.
74.
3 8
ಬೋರ್ಡ್ ನೋಡ್ತಾ ಇದ್ದೀರಾ?
ಹಾಂ ಸರ್.
8 3 24, 3 8 24, 2 3 2 6 2 8, 84 84 ಬಂತು. ಆಯ್ತಾ? ಇದೇ ರೀತಿ ನಾವು ಮತ್ತೆ ಇದನ್ನ ಎಲ್ಲ ಚೆಕ್ ಮಾಡೋದು ಬೇಕಾಗಿಲ್ಲ. ಎರಡು ಒಂದು ಸಿಕ್ಕರೆ ಸಾಕು. ಮೊದಲೆಲ್ಲ ಮಾಡಿದೇವಲ್ಲ ಒಂದು ಲಾಜಿಕ್ ಮೇಲೆ, ಇಲ್ಲೂ ಹಂಗೆ 36 ಪ್ಲಸ್ 54 ಕೂಡಿಸ್ಕೊಂಡು 3ರಿಂದ ಗುಣಿಸೋಣ. 36 ಪ್ಲಸ್ 54 ಎಷ್ಟಾಯ್ತು? 6 4 ಎಷ್ಟು?
10.
10.
90 ಸರ್.
ದಶಕ 1, 5 3 8 1 9, ಇಲ್ಲಿ 3 ಬಂತ?
ಹಾಂ ಸರ್, 270 ಬಂತು ಸರ್. ಬಂತು ಸರ್.
ಅದೇ ನಿನ್ ತಲೆ ಎಲ್ಲಿ ನೋಡಲ್ಲ ಅಂದ್ರೆ ಅಲ್ಲಿ ಬರೀತಾನೆ. ನಾನು ಲೆಕ್ಕ ಹೇಳ್ದಾಗ ಮಾಡಂತೀನಿ, ನೋಡ್ಕೊ ಫಸ್ಟ್. ನಾನು ಹೇಳಿದ್ನಲ್ಲ, ಮೂರನ್ನ ಫಾಲೋ ಮಾಡ್ಬೇಕಷ್ಟೇ. ನಾವು ಇಲ್ಲಿ ಏನ್ ಮಾಡಿದ್ದೀವಿ, ಎರಡನ್ನ ಕೂಡಿಸಿ ಮೂರರಿಂದ ಗುಣಿಸಿದೀವಿ, ಆವಾಗ ನಮಗೆ 84 ಬಂದಿದೆ. ಇಲ್ಲೂ ಅದೇ ಕೆಲಸ ಮಾಡೋದು ನಾವು, ಎರಡನ್ನ ಕೂಡಿಸಿ ಮೂರರಿಂದ ಗುಣಿಸಿದ್ರೆ 3 0 0, 3 9 27. ನಮಗೆ ಈ ಉತ್ತರ ಬಂದೇ ಬರುತ್ತೆ, ಯಾಕಂದ್ರೆ ಮತ್ತೆ ನಾವು ಅದನ್ನೇ ಫಾಲೋ ಮಾಡ್ತೀವಿ. 45 ಪ್ಲಸ್ 63 ಎಷ್ಟಾಯ್ತು? 5 3 ಎಷ್ಟು?
8.
8, 6 4 10.
10 ಸರ್.
ಕರೆಕ್ಟಾ? ಮತ್ತೆ ನಾವಿಲ್ಲ ಯೋಚನೆ ಮಾಡೋದು ಬೇಡ, ಏನು ಬೇಡ. ಇಲ್ಲಿ 3 ಇಲ್ಲಿ 3 ಯೂಸ್ ಮಾಡಿದ್ದೇವೆ. ಆ ಲಾಜಿಕ್ ಮೇಲೆ ಪ್ರಶ್ನೆ ಕೊಡೋದು ಅವ್ರು. ಅವನೇ ಮಾಡ್ತಾನೆ ಕೇಳೋಣ. ಮಲಗಿಲ್ಲ ನೀನಲ್ಲ. ಹಾ, ಉಂಗುರ ಕ್ಲೋಸ್ ಆಯ್ತು ಬಂಗಾರದ್ದು. ಅದೆಲ್ಲ ನೋಡ್ತಾ ಇದ್ದೆ ಕೆಳಗೆ. 108 3ರಿಂದ ಗುಣಿಸಿದ್ರೆ 3 8 24, 2. ಈಗೇನ್ ಮಾಡ್ಬೋದು?
ಎರಡು ಹಾಗೆ ಬರೀಬೇಕು ಸರ್. 0 0
ಯಾಕೆ 0 ಇರೋದ್ರಿಂದ 2 ಹಂಗೆ ಬರೀಬೇಕು. 2 1 3.
324.
ಆಯ್ತಾ ಆನ್ಸರ್? ಗೊತ್ತಾಯ್ತಾ? ಅವರು ಇದೆಲ್ಲ ಲೆಕ್ಕ ಮಾಡಿ ಆಮೇಲೆ ಇದನ್ನ ಬರೀತಾರೆ. ಆಪ್ಷನ್ ABCD ಹೆಂಗೆ ಕೊಟ್ಬಿಡಲ್ಲ, ಲೆಕ್ಕ ಆಗುತ್ತೆ. ಲೆಕ್ಕ ಆದ್ಮೇಲೆ ಒಂದ್ ಸರಿ ಇರುತ್ತೆ, ಒಂದ್ ಸರಿ ಇರೋದನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಮೂರ್ ಆಪ್ಷನ್ ರಾಂಗ್ ಹೆಂಗ್ ಬೇಕಾದ್ರೂ ಬರಿಬೋದು, ಒಂದು ಮಾತ್ರ ಕರೆಕ್ಟ್ ಆಗಿ ಲೆಕ್ಕ ಮಾಡಿದ್ಮೇಲೆ ಅಲ್ಲಿ ಬರೆಯೋದು. ಗೊತ್ತಾಯ್ತಲ್ವಾ? ನೆಕ್ಸ್ಟ್ ಕ್ವಶನ್ ನೋಡಿ ಹೆಂಗ್ ಬರುತ್ತೆ ನೋಡೋಣ, ಬರ್ಕೊಳ್ಳಿ.